ಎಲ್ಲರಿಗೂ ನಮಸ್ಕಾರ. ಜಗದೋಳ್ ಯೂಟ್ಯೂಬ್ ವಾಹಿನಿಯ ಸೈನ್ಸ್ ಸುದ್ದಿಗಳು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲ ಸ್ವಾಗತ. ನಾವು ವಿಜ್ಞಾನದ ವಿಸ್ಮಯಗಳನ್ನ ನಿಮ್ಮ ಮುಂದೆ ತರ್ತಾ ಇರ್ತೀವಿ. ಇವತ್ತಿನ ವಿಷಯ ಸ್ವಲ್ಪ ಹ್ಮ್ ಕೇಳಿದ್ರೆ ಮೈ ಜುಮ್ಮನುತ್ತೆ. ಸತ್ತವರನ್ನು ಮತ್ತೆ ಬದುಕ್ಸೋಕಾಗತ್ತಾ? ನಂಬೋಕೆ ಕಷ್ಟ ಅಲ್ವಾ? ಆದ್ರೆ ಹತ್ತೊಂಬತ್ನೂರರ ದಶಕದಲ್ಲಿ ನಡೆದ ಕೆಲವು ಪ್ರಯೋಗಗಳು ಇದ್ನ ಸಾಧ್ಯನಾ ಅಂತ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಅಂದ್ರೆ ಕತ್ತರಿಸಿದ ನಾಯಿಯ ತಲೆ ಯಂತ್ರದ ಸಹಾಯದಿಂದ ಸ್ವಲ್ಪ ಹೊತ್ತು ಬದುಕಿದ್ದು. ಹೌದು, ಕೇಳೋಕೆ ವಿಚಿತ್ರ ಅನ್ಸ್ಬೋದು, ಆದ್ರೆ ಇದು ನಿಜ. ಈ ಪ್ರಯೋಗಗಳ ಹಿಂದಿನ ಕತೆ ಏನು? ಸಾವಿನ ನಂತರ ಜೀವ ಉಳಿಸೋಕೆ ಎಷ್ಟು ಟೈಮ್ ಇರುತ್ತೆ?
ಖಂಡಿತ. ಈ ಹಳೆ ಪ್ರಯೋಗಗಳು ಬರೀ ವಿಚಿತ್ರ ಅಲ್ಲ. ಅವು ಆ, ಸಾವು ಅನ್ನೋದು ಒಂದೇ ಕ್ಷಣದಲ್ಲಿ ಆಗೋದಲ್ಲ, ಅದೊಂದು ಪ್ರಕ್ರಿಯೆ ಅಂತ ತೋರಿಸ್ಕೊಟ್ವು. ಇದೇ ತಿಳುವಳಿಕೆ ಇವತ್ತಿನ C P R, golden hour ಇವುಗಳೆಲ್ಲ ಹುಟ್ಕೊಳ್ಳೋಕೆ ಒಂದು ರೀತಿ ಕಾರಣ ಆಯಿತು ಅಂತ ಹೇಳ್ಬೋದು. ಸಾವಲ್ಲೂ ಹಂತಗಳಿವೆ ಗೊತ್ತಾ? Clinical death, biological death.
ಓ ಹೌದಾ?
ಹ್ಮ್ ಅದರ ವ್ಯತ್ಯಾಸ ಗೊತ್ತಾದ್ರೆ ಜೀವ ಉಳಿಸೋ ಸಾಧ್ಯತೆ ಬಗ್ಗೆ ನಮಗೊಂದು ಕ್ಲಿಯರ್ ಐಡಿಯಾ ಸಿಗುತ್ತೆ.
ಹಾಗಾದ್ರೆ ಆ ಹಳೆಯ ಪ್ರಯೋಗಗಳಿಂದನೇ ಶುರು ಮಾಡೋಣ. ಸೋವಿಯತ್ ರಷ್ಯಾ, ಆ ಸಾವಿನ ಆಳ್ವಿಕೆ ಅಂಟಾರಲ್ಲ ಆ ಕಾಲ.
ಹೌದು, ಯುದ್ಧ, ಕ್ರಾಂತಿ, ಕ್ಷಾಮ,
ಲಕ್ಷಾಂತರ ಸಾವುಗಳು. ಆ ಭೀಕರ ಪರಿಸ್ಥಿತಿನೇ ಬಹುಶಃ ವಿಜ್ಞಾನಿಗಳಿಗೆ ಸಾವಿನ ಬಗ್ಗೆ ಇಷ್ಟೊಂದು ಆಸಕ್ತಿ ಕೆರಳಿಸಿತು ಅನ್ಸುತ್ತೆ. ಆಗ್ಲೇ ಸರ್ಗೆ ಬ್ರುಹನ್ಕೋ ಅನ್ನೋ ಹೆಸರು ಕೇಳ್ಬರುತ್ತೆ. ಅವರ ಆ ಆಟೋಜೆಕ್ಟರ್ ಯಂತ್ರ.
ಆ ಹೌದು, ಅದು ಒಂದು ರೀತಿ ಕೃತಕ ಹೃದಯ, ಕೃತಕ ಶ್ವಾಸಕೋಶ ಇದ್ದ ಹಾಗೆ.
ಅವರೊಂದು ನಾಯಿಯ ತಲೇನ ದೇಹದಿಂದ ಬೇರೆ ಮಾಡಿ ಆ ಆ ಯಂತ್ರಕ್ಕೆ ಜೋಡಿಸ್ದ್ರಂತೆ.
ಹ್ಮ್ ಹ್ಮ್
ಆಗ ಆ ತಲೆ ರೆಸ್ಪಾಂಡ್ ಮಾಡಿತು. ಅಂದ್ರೆ ಹುಳಿ ಹಚ್ಚಿದ್ರೆ ನೆಕ್ಕೋದು, ಲೈಟ್ ಹಾಕಿದ್ರೆ ಕಣ್ಣು ಮಿಟುಕೋಸೋದು. ಇದು ಅದ್ಭುತ ಅಲ್ವಾ? ಆದ್ರೆ ಕೇಳೋಕೆ ಒಂಥರ.
ನಿಜ, ಅದು ವೈದ್ಯಕೀಯವಾಗಿ ಒಂದು ದೊಡ್ಡ ಸ್ಟೆಪ್. ಆಟೋಜೆಕ್ಟರ್ ಏನ್ ಮಾಡ್ತಿತ್ತು ಅಂದ್ರೆ ರಕ್ತನ ಪಂಪ್ ಮಾಡಿ ಅದಕ್ಕೆ ಆಕ್ಸಿಜನ್ ಸೇರಿಸಿ ತಲೆಗೆ ಸಪ್ಲೈ ಮಾಡ್ತಿತ್ತು. ಬೇಸಿಕಲಿ ಹೃದಯ ಮತ್ತೆ ಶ್ವಾಸಕೋಶದ ಕೆಲಸನ ಅದು ಮಾಡ್ತಾ ಇತ್ತು. ಆದರೆ ಆ ತಲೆ ಬದುಕಿದ್ದು ಕೇವಲ ಒಂದು ಗಂಟೆ ನಲವತ್ತು ನಿಮಿಷ ಅಷ್ಟೆ.
ಓ, ಅಷ್ಟೇನಾ?
ಹೌದು, ಅದನ್ನ ಪೂರ್ತಿ ಜೀವಂತ ಅಂತ ಹೇಳೋಕ್ಕಾಗಲ್ಲ, ಆದರೆ ಅಂಗಗಳಿಗೆ ರಕ್ತ ಪೂರೈಕೆ ಎಷ್ಟು ಮುಖ್ಯ ಅಂತ ಅದರಿಂದ ಗೊತ್ತಾಯ್ತು.
ಅಷ್ಟೇ ಅಲ್ಲ, ಅವರು ಇಡೀ ನಾಯಿನ ಸಾಯಿಸಿ ಹತ್ತು ನಿಮಿಷ ಆದ್ಮೇಲೆ ಇದೇ ಯಂತ್ರದಿಂದ ಮತ್ತೆ ಬದುಕಿಸಿದ್ರಂತೆ. ಅದು ಪೂರ್ತಿ ರಿಕವರ್ ಆಯಿತು ಅಂತನೂ ಹೇಳ್ತಾರೆ.
ಹೌದು, ಆ ಪ್ರಯೋಗವೂ ನಡೀತು. ಕ್ಲಿನಿಕಲ್ ಡೆತ್ ಸ್ಥಿತಿಯಿಂದ ವಾಪಸ್ ತರೋ ಪ್ರಯತ್ನ ಅದು.
ವಾವ್, ಇದು ನಿಜಕ್ಕೂ ಸಾವಿಗೆ ಸವಾಲು ಹಾಕಿದ ಹಾಗೆ ಇತ್ತು ಆ ಕಾಲಕ್ಕೆ. ಅದೇ ಟೈಮ್ನಲ್ಲಿ ಅಮೇರಿಕಾದಲ್ಲಿ ರಾಬರ್ಟ್ ಕಾರ್ನಿಷ್ ಅಂತ ಇನ್ನೊಬ್ಬ ವಿಜ್ಞಾನಿ, ಅವರನ್ನ ಮ್ಯಾಡ್ ಸೈಂಟಿಸ್ಟ್ ಅಂತಿದ್ರಂತೆ.
ಹ್ಮ್ ಅವರ ವಿಧಾನ ಸ್ವಲ್ಪ ಬೇರೆ ಇತ್ತು.
ಶವಗಳನ್ನ ಒಂದು ದೊಡ್ಡ ಮಣೆ ಮೇಲೆ ಕಟ್ಟಿ ಸೀಸಾ ಆಡಿಸ್ದ ಹಾಗೆ ಮೇಲೆ ಕೆಳಗೆ ಆಡಿಸಿ ಅಡ್ರಿನಾಲಿನ್, ಹೆಪಿರಿನ್ ಇಂಜೆಕ್ಷನ್ ಕೊಟ್ಟು ಬದುಕ್ಸೋಕೆ ಟ್ರೈ ಮಾಡ್ತಿದ್ರಂತೆ. ಕೇಳೋಕೆ ನಗು ಬರುತ್ತೆ.
ಹೌದು, ಕಾರ್ನಿಷ್ ವಿಧಾನ ಸ್ವಲ್ಪ ವಿಚಿತ್ರ ಅನ್ಸ್ಬೋದು.
ಆದರೆ ಬ್ರುಕೋನೆಂಕೋ ಅವ್ರದ್ದು ಹೆಚ್ಚು ಸೈಂಟಿಫಿಕ್ ಬೇಸ್ ಇತ್ತು. ಇವತ್ತಿನ life support systems, heart lung machine ಇದೆಯಲ್ಲ, ಅದಕ್ಕೆಲ್ಲ ಅವರ ಕೆಲಸನೇ ಸ್ಫೂರ್ತಿ.
ಸರಿ ಸರಿ.
ಮುಖ್ಯವಾಗಿ ಇವೆರಡೂ ಪ್ರಯೋಗಗಳಿಂದ ಗೊತ್ತಾಗಿದ್ದೇನು ಅಂದ್ರೆ, ಸಾವು ತಕ್ಷಣ ಆಗಲ್ಲ, ಅದೊಂದು ಪ್ರಕ್ರಿಯೆ.
ಹೌದು, ಈ ಪ್ರಕ್ರಿಯೆ ಅನ್ನೋ ಪದನೇ ಬಹಳ ಮುಖ್ಯ ಅನ್ಸುತ್ತೆ. ಹಾಗಾದ್ರೆ ಮೆಡಿಕಲ್ ಟರ್ಮ್ಸ್ನಲ್ಲಿ ಸಾವಿನ ಹಂತಗಳು ಯಾವುವು?
ಸಾಮಾನ್ಯವಾಗಿ ನಾಲ್ಕು ಹಂತಗಳನ್ನು ನೋಡ್ತೀವಿ. ಮೊದಲನೇದು ಶಾಕ್.
ಶಾಕ್ ಅಂದ್ರೆ ಅಪಘಾತ ಆದಾಗ ಆಗೋದು.
ಹೌದು. ಆಗ ಬಾಡಿ ಏನ್ ಮಾಡುತ್ತೆ, ಮುಖ್ಯ ಅಂಗಗಳಿಗೆ ಅಂದ್ರೆ ಬ್ರೈನ್, ಹಾರ್ಟ್ಗೆ ಬ್ಲಡ್ ಕಳ್ಸೋಕೆ ಟ್ರೈ ಮಾಡುತ್ತೆ. ಪಲ್ಸ್ ರೇಟ್ ಜಾಸ್ತಿ ಆಗುತ್ತೆ, ಬಿ ಪಿ ಕಮ್ಮಿ ಆಗುತ್ತೆ, ಕೈಕಾಲ್ ತಣ್ಣಗಾಗುತ್ತೆ. ಆ ಟೈಮ್ನಲ್ಲಿ ರಕ್ತಸ್ರಾವ ನಿಲ್ಸಿದ್ರೆ ಜೀವ ಉಳ್ಸೋಕೆ ಟೈಮ್ ಸಿಗುತ್ತೆ.
ಓಕೆ.
ಎರಡನೇ ಹಂತ ಹೈಪೋವೊಲೆಮಿಕ್ ಶಾಕ್. ಜಾಸ್ತಿ ಬ್ಲಡ್ ಲಾಸ್ ಆದಾಗ ಅಂಗಗಳಿಗೆ ಆಕ್ಸಿಜನ್ ಸಪ್ಲೈ ನಿಲ್ಲುತ್ತೆ. ಆಗ ವ್ಯಕ್ತಿಗೆ ಕನ್ಫ್ಯೂಷನ್ ಆಗುತ್ತೆ, ಉಸಿರಾಟ ಜೋರಾಗುತ್ತೆ, ಪ್ರಜ್ಞೆ ತಪ್ಪಬಹುದು.
ಅಯ್ಯೋ.
ಇದಕ್ಕೆ ತಕ್ಷಣ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಬೇಕು. ಮೂರನೇದು ಕ್ಲಿನಿಕಲ್ ಡೆತ್. ಅಂದ್ರೆ ಹೃದಯ, ಉಸಿರಾಟ ಪೂರ್ತಿ ನಿಂತೋಗುತ್ತೆ. ಇ ಸಿ ಜಿ ಫ್ಲಾಟ್ line ತೋರಿಸುತ್ತೆ.
ಇದೇನಾ ಬ್ರುಕೋನೆಂಕೋ ನಾಯಿಗಳನ್ನ ಬದುಕಿಸ್ತಾ ಇದ್ದು?
ಬಹುಶಃ ಇದೇ ಹಂತದಲ್ಲಿ. ಇಲ್ಲಿ ಒಂದು ಆ ನಾಲ್ಕರಿಂದ ಹತ್ತು ನಿಮಿಷದ ಒಂದು ವಿಂಡೋ ಇರುತ್ತೆ, ಅವಕಾಶ ಇರುತ್ತೆ.
ಹತ್ತು ನಿಮಿಷ.
ಕೊನೆಯ ಹಂತ ಬಯೋಲಾಜಿಕಲ್ ಡೆತ್ ಅಥವಾ ಬ್ರೈನ್ ಡೆತ್. ಮೆದುಳಿಗೆ ಕೆಲ ನಿಮಿಷ ಆಕ್ಸಿಜನ್ ಸಿಗದೇ ಇದ್ರೆ ಅದರ ಸೆಲ್ಸ್ ಸಾಯೋಕೆ ಶುರುವಾಗುತ್ತೆ. ಇದು ಇರ್ರಿವರ್ಸಿಬಲ್, ಅಂದ್ರೆ ಇಲ್ಲಿಂದ ವಾಪಸ್ ಬರೋಕಾಗಲ್ಲ.
ಆದರೆ ಕೆಲವರು ಕ್ಲಿನಿಕಲ್ ಡೆತ್ ಆದ ನಲವತ್ತೈದು ನಿಮಿಷ ಆದ್ಮೇಲೂ ಬದುಕಿದ್ದಾರೆ ಅಂತ ಕೇಳಿದೀನಿ. ಅದು ಹೇಗೆ ಸಾಧ್ಯ? ಆ ಹತ್ತು ನಿಮಿಷದ ವಿಂಡೋ ಹೇಗೆ ದೊಡ್ಡದಾಗುತ್ತೆ?
ಆಗತ್ತೆ. ಅದಕ್ಕೆ ಸಹಾಯ ಮಾಡೋದೇ ಡಿಫಿಬ್ರಿಲೇಷನ್, ಅಂದ್ರೆ ಶಾಕ್ ಕೊಡೋದು, ಮತ್ತೆ ಸಿಪಿಆರ್.
ಸಿಪಿಆರ್ ಅಂದ್ರೆ ಎದೆ ಒತ್ತೋದು.
ಹೌದು, ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್. ಹೃದಯ ನಿಂತ ತಕ್ಷಣ ಸಿಪಿಆರ್ ಸ್ಟಾರ್ಟ್ ಮಾಡಿದ್ರೆ ಮೆದುಳಿಗೆ ಕೃತಕವಾಗಿ ರಕ್ತ ಸಂಚಾರ ಮಾಡಿಸಬಹುದು. ಇದರಿಂದ ಬ್ರೈನ್ ಡೆತ್ ಆಗೋದನ್ನ ತಡೀಬಹುದು. ಸಿಪಿಆರ್ ನಿಜಕ್ಕೂ ಜೀವ ಉಳಿಸೋ ವಿದ್ಯೆ.
ಈ ಸಿಪಿಆರ್ ಬಗ್ಗೆ ಎಲ್ರೂ ತಿಳ್ಕೊಂಡಿರ್ಬೇಕು ಅಲ್ವಾ?
ಖಂಡಿತವಾಗಿಯೂ.
ಅಪಘಾತ ಆದ ಮೊದಲ ಗಂಟೆನ ಗೋಲ್ಡನ್ ಅವರ್ ಅಂತಾರಲ್ಲ, ಅದು ಇದೇನಾ? ಆ ಕ್ಲಿನಿಕಲ್ ಡೆತ್ ಮತ್ತೆ ಬ್ರೈನ್ ಡೆತ್ ನಡುವಿನ ಸಮಯ?
ಹೌದು, ಬಹುಮಟ್ಟಿಗೆ ಅದೇ. ಆ ಟೈಮ್ನಲ್ಲಿ ಸರಿಯಾದ ಚಿಕಿತ್ಸೆ ಅಂದ್ರೆ ಸಿಪಿಆರ್, ಆಕ್ಸಿಜನ್, ಹಾಸ್ಪಿಟಲ್ ಶಿಫ್ಟ್ ಆದ್ರೆ ಜೀವ ಉಳಿಯೋ ಚಾನ್ಸಸ್ ತುಂಬಾನೇ ಜಾಸ್ತಿ.
ಆದ್ರೆ ನಮ್ಮ ದೇಶದಲ್ಲಿ ಇದರ ಸ್ಥಿತಿ ಹೇಗಿದೆ?
ಆ ಗೋಲ್ಡನ್ ಅವರ್ ಮಹತ್ವ ಗೊತ್ತಿದ್ರೂ ನಮ್ಮಲ್ಲಿ ಪರಿಸ್ಥಿತಿ ತುಂಬಾ ಆ, ಶೋಚನೀಯವಾಗಿದೆ. ಒಂದು ಆಘಾತಕಾರಿ ವಿಷಯ ಏನಂದ್ರೆ, ಭಾರತದಲ್ಲಿ ಸುಮಾರು ಐವತ್ತು ಪರ್ಸೆಂಟ್ ರೋಡ್ ಆಕ್ಸಿಡೆಂಟ್ ಸಾವುಗಳು ಈ ಗೋಲ್ಡನ್ ಅವರ್ನಲ್ಲಿ ಸರಿಯಾದ ಸಹಾಯ ಸಿಗದೇ ಆಗ್ತಿವೆ. ನೆನೆಸಿದರೆ ಸಿಟ್ಟು ಬರುತ್ತೆ.
ಅರ್ಧದಷ್ಟು ಸಾವುಗಳು.
ಹೌದು.
ಇತ್ತೀಚಿನ ವರದಿಗಳ ಪ್ರಕಾರ ನಮ್ಮಲ್ಲಿರೋ ತೊಂಬತ್ತು ಪರ್ಸೆಂಟ್ ಆಂಬ್ಯುಲೆನ್ಸ್ಗಳಲ್ಲಿ ಬೇಸಿಕ್ ಲೈಫ್ ಸಪೋರ್ಟ್ ಉಪಕರಣಗಳೇ ಇಲ್ಲವಂತೆ.
ಏನು?
ನೈಂಟಿ ಫೈವ್ ಪರ್ಸೆಂಟ್ರಲ್ಲಿ ಸರಿಯಾದ ಟ್ರೈನಿಂಗ್ ಇರೋ ಸಿಬ್ಬಂದಿ ಇಲ್ಲ. ಇನ್ನು ಕೇಳಕ್ಕೆ ಅಸಹ್ಯ ಆಗುತ್ತೆ, ತೊಂಬತ್ತೆಂಟು ಪಾಯಿಂಟ್ ಐದು ಪರ್ಸೆಂಟ್ ಆಂಬ್ಯುಲೆನ್ಸ್ಗಳು ಬರೀ ಬರೀ ಡೆಡ್ ಬಾಡಿ ಸಾಗಿಸೋಕೆ ಬಳಕೆ ಆಗ್ತಿವೆ.
ಅಯ್ಯಯ್ಯೋ, ಇದು ನಿಷ್ಕೂ ಭಯಾನಕ.
ಹೌದು, ಇದು ನಮ್ಮ ವ್ಯವಸ್ಥೆಯ ವೈಫಲ್ಯ.
ಇದಕ್ಕೆ ಪರಿಹಾರ ಅಂದ್ರೆ ಅಡ್ವಾನ್ಸ್ಡ್ ಲೈಫ್ ಸಪೋರ್ಟ್ ಅಂದ್ರೆ ಎಎಲ್ಎಸ್ ಆಂಬ್ಯುಲೆನ್ಸ್ಗಳು ಬೇಕು ಅಲ್ವಾ? ಅದರಲ್ಲಿ ಆಕ್ಸಿಜನ್, ವೆಂಟಿಲೇಟರ್ ಎಲ್ಲ ಇರುತ್ತೆ.
ಖಂಡಿತ, ಅವು ನಿಜವಾದ ಹಾಸ್ಪಿಟಲ್ ಆನ್ ವೀಲ್ಸ್.
ಆದ್ರೆ ಸಿಸ್ಟಮ್ ಸರಿ ಹೋಗೋವರೆಗೂ ಕಾಯೋಕಾಗಲ್ಲ. ಎಮರ್ಜೆನ್ಸಿ ಅಂದ್ರೆ ಪ್ರತಿ ನಿಮಿಷವೂ ಮುಖ್ಯ. ಯಾರೋ ಬರ್ತಾರೆ ಅಂತ ಕಾಯೋ ಬದ್ಲು ನಾವೇ ಏನಾದ್ರೂ ಮಾಡ್ಬೇಕು ಅಲ್ವಾ? ಹತ್ತಿರದ ಆಸ್ಪತ್ರೆಗೆ ಸೇರಿಸೋಕೆ ಸಹಾಯ ಮಾಡೋದು.
ಖಂಡಿತ, ಪ್ರತಿಯೊಬ್ಬರ ಜವಾಬ್ದಾರಿ ಅದು. ನಿಮ್ಮ ಒಂದು ಸಣ್ಣ ಪ್ರಯತ್ನ ಒಂದು ಜೀವ ಉಳಿಸಬಹುದು. ವಿಜ್ಞಾನ ಸಾವಿನ ರಹಸ್ಯ ಭೇದಿಸೋಕೆ ಪ್ರಯತ್ನ ಪಡ್ತಾನೇ ಇದೆ. ಆದರೆ ಆ ಜೀವ ಮತ್ತು ಸಾವಿನ ನಡುವಿನ ಗೆರೆ ಇದೆಯಲ್ಲ, ಅದು ತುಂಬಾ ಸೂಕ್ಷ್ಮವಾದ್ದು.
ನಿಜ. ಈ ಮಾಹಿತಿ ಬರೀ ಕೇಳೋಕೆ ಇಂಟ್ರೆಸ್ಟಿಂಗ್ ಅಷ್ಟೇ ಅಲ್ಲ, ಇದು ನಿಜ ಜೀವನದಲ್ಲಿ ಆಪತ್ಕಾಲದಲ್ಲಿ ಜೀವ ಉಳಿಸೋಕೆ ಹೆಲ್ಪ್ ಆಗೋ ಜ್ಞಾನ. ವಿಜ್ಞಾನ ಅನ್ನೋದು ಬರೀ ಒಂದು ಸಬ್ಜೆಕ್ಟ್ ಅಲ್ಲ, ಅದೊಂದು ದೃಷ್ಟಿಕೋನ. ಈ ಒಂದು ರೋಚಕ ಚರ್ಚೆನ ಕೇಳಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಜಗದೊಳ್ ವಾಹಿನಿಯಲ್ಲಿ ಇದೇ ರೀತಿ ಇನ್ನಷ್ಟು ಸೈನ್ಸ್ ವಿಷಯಗಳ ಜೊತೆ ಮತ್ತೆ ಸಿಗೋಣ. ನಮಸ್ಕಾರ.